ಮ್ಯಾಗ ಬರ್ಬೇಕಿಲ್ರಿ ಆಂಟಿ, ನೀವು ಬಂದಿದ್ದು ನಂಗೆ ಕೂನೇ ಇಲ್ಲ. ನೀವಿನ ಮಂಗಲಂಟಿ ಕೂಡ ಹೋಗ್ತೀರ ಅನ್ಸೋದು.
बोलले ना
ಇನ್ನ ನಡ್ದೋದ್ರಿ ಪೂಜೆ, ಇನ್ನ ತೆಗ್ದಿಲ್ಲಲ್ರಿ ಸಂಜೆಗೆ. ಇನ್ನೊಂದು ಬರೋ ದಿನ ರೀ, ಒಂದು 2-3 ದಿನ ನೀವೊಂದು ರೆಸ್ಟ್ ಮಾಡಿ ಮತ್ತು ಆ ಕಡೆ ಹಲಸ್ದ. ಹಾಂ, ಒಂದು 4 ದಿನ ಆ ಕಡೆ ಹೋಗ್ತಾರ್ರಿ.
ಹ್ಞೂ
ಯವ್ವಾ.
ಎಲ್ಲಿ?
ಊಟ ಪಡ್ಲ.
ಎಲ್ಲಿ ಬಿದ್ದಿ?
ಆ ನಾಯಿ ಹಿಂದೆ ಹೋಗಿರ್ಬೇಕ್ರಿ ಬಹುತೇಕ.
ಹಿಂಗೆ ಮಾಡ್ತಲ್ಲ.
ನೀನ್ ಅದೇ ಆ ಕಡೆ ಹೋಗ, ಈ ಮನೆ.
ಹ್ಯಾಂಗ ದಕ್ಕ ದಕ್ಕ ಓಡ್ಕೋಗಿ ಹಂಗೆ 20 ಸರಿ ಬೀಳೋದು, 20 ಸರಿ ಹೇಳೋದು, ಹಂಗೆ ಸಣ್ಣ ಇರ್ತದೆ 100 ಸರಿ ಬಿದ್ದು ಎಲ್ಲ ಒಂದೇ ಸೇಮ್.
ಗುಣ್ಗಳು. ಮತ್ತೆ ಬರ್ರಿ ಆಂಟಿ.
ಬಟ್ಟ ಬಡ್ಕೊಂಡು ಬಡ್ಕೊಂಡು.
ಮತ್ತೆ ಬರ್ತ ಬರ್ರಿ.
ಒಂದೊಂದು ದೊಡ್ಡ ಬಟ್ಟ.
ಯಾವಾಗ ಬಿ ಬಂದ್ರೆ ಬರ್ರಿ.
ಬಿದ್ದು.
ಹಾಂ ರೀ.
ಆಕಿನ ಹೋಗನ್ ಕಪ್ರೇಟ್ ಅವ ಒಂದ್ ಬ್ಯಾಗ್ದಾಗ ಹಾಕಿದ್ವ.
ಹಾಂ ಹಾಂ.
ಅವಿಚ್ಚೆ ಉಳ್ದಾವ, ಕಾಯಿ ಕೊಡ್ತೀನಿ.
ನೋಡ್ತಾ ತೋರಿ ನಾ.
ಏ ಹೋಗಲ್ಲಿ, ಏನ ಹಸ್ತಾನ ಹೋಗಿ ಮಾಮ, ಇದು ಹಸ್ತಾರ ಬಾ.
ಜಾ.
ಬಾ, ಏಕ್ದಮ್ ಅದು ಮಾದೆ ಹೋಗ್ ಈ ಕಡೆ ಬಾ, ಮಳೆಗೆ ನೋಡೋ ಸ್ವಲ್ಪ.
ಪಿಲ್ಲೆ ಬಿದ್ದಾನ್ರಿ, ಮೊಣಕಾಲಿಗೆ ಹಚ್ಕೊಂಬಂದನ.
काहीच नाही केलं बाबा.
ಹಾವು ಅತ್ತಿವ.
त्याला असं
ಬಿದ್ರಿ ಬಿ ನಂಗ ಹೇಳಲ್ರಿ, ನಾ ಬೈತೀನಂದವ. ಈಗ ನೋಡ್ರಿ, ಹೇಳಿಲ್ಲವ ನಂಗ, ನಾ ಬೈತಲ್ಲ. ಮನೆಯವ್ರೇ ಅದಾರ್ರಿ. ಹಾಂ, ಇವು ಬಂಗಾರ ದುಕಾನ್ದಾರೆ ಯಾರೇ ಅದಾರ್ರಿ ಅಕ್ಸಲ್ಯಾರು. ಹಾಂ.
ಮಾರಪ್ಪ ಹಾರು ಅಂದ್ರೆ.
ಒಂದು ನಾಲ್ಕು ಇಬ್ಬರು ಬಾಡಿಗೆದಾರ ಬಂದಾರ್ರಿ, ಉಳ್ದರೆಲ್ಲ ಮಾಲಕ್ರಿ ಅದಾರ, ಸ್ವತಃ ತೊಗೊಂಡವ್ರೆ ಅದಾರ್ರಿ.
ಹಾಂ,
ಎಲ್ಲ ಮಿಕ್ಸ್ ಆಗ್ಯಾರ.
ಕೆಲಸ ಮಾಡ್ತಾನ.
ಮರಾಠಿ ಒಳಗೆ ಬರ್ತಾರ್ರಿ ಥೋಡೆ. ಇವ್ರೇ ಅಂದ್ರೆ ನಂಗೆ ಥೋಡೆ ಮರಾಠಿ ಬರ್ತಾರಂದು ನಾನು ನಿಮ್ಗೆ ಅದೇ ಹೇಳ್ಕೊತೀನಿ. ಯಾವ ಇವ್ರ ಅಡ್ರೆಸ್ ಕೂನಿಲ್ ಬಿಡ್ರಿ ನಂಗೆ. ಆರ ಅವರು ಬಂಗಾರದ ಕೆಲಸ ಮಾಡ್ತಾರ ಅಕ್ಸಲ್ಯಾರ.
ಕನ್ನಡನ ಮಾತಾಡ್ತಾರ.
ಬಾಯ್ ಬಾಯ್ ರೀ.
ಹಿಂದಾಗಡೆ ಬರ್ತಾ ಎಲ್ಲೈತಿ ಆ ನನ್ನ ಬ್ಯಾಂಕಿನ ಕೆಲಸ ಒಂದು ಆಗಲಿಲ್ಲ, ಅಡ್ತಾ ಐತಿ.
सरकारी मधी बस, आत्या बस खिडकीला.
ಬರ್ರಿ ಆಂಟಿ. <laughs> ಹಾಂ, ಮೊಬೈಲ ತೊಗೊಂಡಿರಲ್ಲ, ಚಾರ್ಜರ್ ಅದೆಲ್ಲ.
ಪುಣ್ಯಕ್ಕೆ ಹೋಗ್ತಾರಲ್ಲ ಈಗ. ನಮ್ಮ ಶಿವ ಒಂದು ಹೋಗ್ಬಿಡ್ತದೆ.
ಗಣೇಶ ಜಾಗ ಎಲ್ಲೈತಲ್ಲಿ? ಹಾಂ, ಬಾಯ್ ರೀ.
ಸಾವ್ಕಾಸ್ ಹೋರಿ.
ಹಾಂ, ಬರ್ರಿ.
2-3 ದಿನ ಭಾಳ, 2-3 ದಿನ.
ತಬ್ಬೆ ಸಂಬಾಸ್ರಿ. ಅವ್ರು ಇಲ್ರಿ, ಫೋನೇ ಎತ್ತಲ್ಲಾಗ್ಯಾರ. ಹಾಂ, ಬಾಯ್ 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 ರೀ. ಹಾಂ.
ಬರ್ರಿ. ನಿನ್ನೆ ಇಟ್ಟತ್ನ್ಯಾಗ ಅವ್ರು ಬಂದಿಲ್ಲ, ಇವ್ರು ಬಂದಿಲ್ಲ ಆಯ್ತು. ಇವತ್ತು ಇಟ್ಟತ್ನ್ಯಾಗ ಒಯ್ದೆ ಆಯ್ತು.
ನಡ್ರಿ.
ನಾಳೆ ಇಟ್ಟತ್ನ್ಯಾಗ ನಾವು
ಇಲ್ಲಿ ಬಂದು ಇದು ಮುಂದಿನ ನೋಡಿದ್ರೆ ಅಷ್ಟೇ ನಮ್ದು ಹಳೆ ಮನೆ ವಾಡೇದ್ ನೆನಪು ಬರ್ತದೆ ಸದ್ಯಕ್ಕೆ.
ಈಗ ಒಳಗಿಂದು ತಿಳಿಯಲ್ಲ.
ತಿಳಿಯಲ್ರಿ.
ತಿಳಿಯಲ್ಲ ಅಲ್ಲ, ಆದ್ರೂ ನೆನಪು ಈ ಕಡೆಯಿಂದಾರ ಈ ಕಡೆಯಿಂದಾರ ಬಂದ್ರೆ ಇನ್ನು ಹಳೆ ವಾಡೆ ಒಳಗೆ ಐತೆ.
ಇದು ಇದೇ ಐತಲ್ಲ.
ಮ್ಯಾಗ ಕುಂಡ್ರೆ ನೆನಪಾಗಲ್ಲ.
ಇಲ್ಲ, ಅದು ಗಾಡಿ, ಇದು ಗಾಡಿ, ಇದು ಗಾಡಿ ಎಲ್ಲ ಹಳೇದೇ ಅದಾವ.
ಬರಾಗಿ ಗುರುಗಳ ಮನಿ ಈ ಕಡೆ ಬರಾಗಿ.
ಅವು ಎಲ್ಲ ಗುರುಗಳ ಮನಿನೂ ಎಲ್ಲ ಚೇಂಜ್ ಆಗ್ಯದ ಈಗ. ಕಟ್ಟ್ಯಾರಲ್ಲ.
ಅದೆಲ್ಲ.
ಹ್ಞೂ, ಬರ್ರಿ. ಅವ್ವಾ, ಇಲ್ಲಿ ನೋಡ್ರಿ, ಕ್ಯೂಟ್ ಗರ್ಲ್ಸ್ ನಿಂತಾರ ಇಬ್ರು ಮಂದಿ ಇಲ್ಲಿ. ಸುಟ್ಟಿ ಅದಲ್ರಿ ಇವತ್ತು. ಹಾಯ್ ಮಾಡ್ರಿ ಇಬ್ರು ಜರ. ಈಗ ಐತ್ರಿ, ಈಗ ಇಲ್ಲಿ ಸ್ಟಾರ್ಟ್ ಮಾಡೋದು, ಇಲ್ಲಿ ಫ್ಯಾಮಿಲಿ ಕೂಡ ವ್ಲಾಗ್ ಮಾಡೋದು ಈಗ. ಸೊ ಫ್ಲೋರಿಗೆ ಆಲ್ರೆಡಿ ಬಂದಾರ ಈಗ.
ಬಂದಾಗ ಅವ್ರಿಗೆ
ಮೊನ್ನೆ ಗೃಹ ಪ್ರವೇಶ ಮಾಡ್ಯಾರ ಅವರೇ ಅಲ್ರಿ? 16 ತಾರೀಕಿಗೆ ಅದೇನು?
ಯಾರು ಬಂದಾರ ಮ್ಯಾಗ?
16 ಅಂದ್ರಿ ಅವರು.
ಅಲ್ಲ ಈ
ನೈನ್ತ್ ಅವ್ರದಾಗ್ಯದ. ಹಾಂ.
ಅಲ್ಲ, ಇದ್ರಾಗ ಫುಲ್ ಮ್ಯಾಗ ಅದಾರಲ್ಲ ಯಾರೇ?
ಹಾಂ, ಯಾರು ಬಂದಾರ ಮತ್ತೆ ತೊಗೊಂಡವ್ರು?
ಅಲ್ಲ, ಅದೇ ಅಂದೆ, ಬರೀ ಹುಡ್ರ ಬಟ್ಟೆನೇ ಅದಾವ ಜಗ್ಗು.
ಎಲ್ಲ ಮಿಕ್ಸ್ ಅದಾವ ಮಂದ್ ಪ್ಯಾಂಟ್ ಗಿಂಟ್ ಎಲ್ಲ. ನಡ್ರಿ. ಒಂದು ಅವ್ರು ಎಲ್ಲ ಬಾಕ್ಸ್ ಮಾಡ್ಕೊಂಡಾರ ನೋಡ್ರಿ ಅವ್ರು.
ಮ್ಯಾಗ.
ಪನ್ ಇದು ಲುಕ್ ಅದು ಬರಲ್ಲ, ಬಾಕ್ಸ್ ಮಾಡಾನೆ ಬರಲ್ಲ. ಚಲ್, ಬರ್ರಿ ಬರ್ರಿ ಬರ್ರಿ. ಏತೋ ಬೈ ಥಕ್ಲೋ.
ಎಲ್ಲಿ ಬಿದ್ದ ನೋಡಿವಿ, ಯಾರು ಬಿಡ್ಸ್ಯಾರ?
ಯಾರು ಬೀಳ್ಸ್ಯಾರ? ಅದಕ್ಕೆ ಅಂದ ನಾವ ಬೀಳನ ಯವ್ವ ಅಂದಿಲ್ಲ, ಯಪ್ಪ ಅಂದಿಲ್ಲ ಅಂದು.
ಇಲ್ಲ ಇಲ್ಲ.
ಓಡಾಡ್ಕೊತ ಹೊಂಟ್ರ ಕಾಣಿಸ್ತದ, ಒಬ್ರಿಗೊಬ್ರು ಹತ್ತಿ ಬಿದ್ದಾರ ಬಾ. ಅದಕ್ಕೆ ಏನಾಗಂದವ, ಅದಕ್ಕೆ ಯವ್ವ ಬಿನೆ ಹಾ ಬಿನೆ ಹೂ ಬುನೆ ಅಂದಲ್ಲ ಇನ್ನ ಓಮ. ಈ ಬಿದ್ದಾರನ ಇಬ್ರು ಅದಾರ, ಏನೋ ಮಾಡ್ಕೊಂಡು ಮಾಡಕ್ ಹೋಗ್ಯಾರ. ಬರ್ರಿ ಯವ್ವ.
ಅವನು ಇಂಥ ಸತ್ತಾಗ ಅವ್ರ ಅತ್ತೆ ಮನ್ಯಾಗ ಹಿಂಗೆ ಓಡಾಡ್ತಾರೆ.
ಅಯ್ಯಯ್ಯ ಮಹಾರಾಜ್, ಓ ಮಹಾರಾಜ್.
ಸಂಜೆ ಮಾಡಿ.
ಇಲ್ಲಿ ಕರ್ಮಸ್ಥಳ ಹಿಂಗೆ ಕೂತು ರಾಟಿ ಬಿದ್ದದ, ಅಲ್ಲಿ ಒಳಗೆ ಕೊಂಡಸದ ಹಿಂಗೆ ಆತದ.
ಏ ನಮಗ ಬಗೆರಂಗಿಲ್ಲ ನಮ್ಗೆ. ನಾವು ಹೊರಗೆ ಚಂತನ ತಿರುಗಾಡಿ ಕಡೆ ಬಿಸಿಲ ಗಾಳಿ.
ಹಿಂಗೆ ಕೂತ್ರೆ ಚಂತನ ಹೊರ ಬರೋದು ಹಿಂಗೆ ಹಿಂಗೆ ಕಟ್ಟಿಗೆ ಚಂತನ ಇಲ್ಲೇ ಕಟ್ಟಿ ಕೊಂಡಿರ್ತೀವಿ.
ಅದು ನೆಲದ ಮನಿದು ವಾತಾವರಣ ಬೇರೆ, ಅಪಾರ್ಟ್ಮೆಂಟಿಂದೇ ಬೇರೆ ರೀ. ನಮ್ಗೆ ಈಗ ಇಲ್ಲ ಜೀಲ್ ಏನು ಮಾಡ್ಬೇಕು?
ಅಲ್ಲ, ಈ ಸದ್ದಿ ಇದೆಲ್ಲ ಒಂದ್ ಸ್ವಲ್ಪ ಕ್ಲೀನ್ ಆಗಿ ಕಂಪೌಂಡ್ ಆಗತನ ಮನಸ್ಸು ಬಿಸಿ ಬಿಸಿ ಆಗ್ತದ. ತಳಗ್ ಬರೋಣ.
ಕಿರಿಕಿರಿ ಆಗ್ತದ ಜರ.
ಹೊರಗ್ ಬರೋಣ, ಏನಪ್ಪ ಇದೆಲ್ಲ ಅನ್ನಂಗ್ ಆಗ್ತದ.
ಇಂಥವು ಒಂದು ನಾಲ್ಕು ಹಾಕ್, ಇಂಥವು ಒಂದು ನಾಲ್ಕು ಅಲ್ಲಿ ಮುನ್ಸಿಪಾಲ್ಟಿದವ್ರು ಹಾಕಿದ್ರ ಅಟ್ಟೆ ಮನಸ್ಸು ಬರ್ತದೆ ಸಂಜೆ ಮಾಡುವಂಥ ಆಸೆಗಳಿಗೆ.
ಹಾಕ್ತಾರ ಕಡೆ.
ಹಾಕ್ತಾರೆ. ಇದು ಅದ್ರದ್ದೇ ಐತಿ, ಇದು ಮುನ್ಸಿಪಾಲ್ಟಿದರ್ದೇ.
ಅಲ್ಲ, ಇಲ್ಲೆಲ್ಲ ಏನ ಇಟ್ಟು ಹೊಲಸ ಇದನ್ನ ಆರ್ತದ.
ಕಾಂಪೌಂಡ್ ಕಟ್ಟಿ ಮುಟ್ರೆ ಮುಗೀತದ, ಆ ಕಡೆದು ಆ ಕಡೆ, ಈ ಕಡೆದು ಈ ಕಡೆ. ನಾವು ಓದ್ನವ ಯವ್ವ, ನಾ ಜರ ಆಡಕಿನಿ. ನೀವು ಕುಂಡಿರ್ತೀರೇನು ಇಲ್ಲಿ?
ಗುಳಿಗೆ ತಗೊಂಡ್ಬಿಡಿ ಗುಂಡಿ.
ಈಗ ಗುಳಿಗೆ ಆ ಕಡೆ ಅದಾವ.
ಇಲ್ಲ, ಅಲ್ಲೇ.
ಆ ಮನ್ಯಾಗ ಅದಾವ.
ಏ ಏ, ಗಾಡಿ.
ಕುಂಡಿರ್ತೀರೇನು? ಕುಂಡಿರ್ತೀರಿ? ನೀವು ಕುಂಡ್ರಿ.
ಶ್ರೀ ಎಲ್ಲಿ ಅದ ಇವ ಎಲ್ಲಿ?
ಬೀಗರು ಬೀಗರು ಕೂತಾರ್ರಿ ಇಲ್ಲೇ. ನಾವಂತ್ರ ಮ್ಯಾಗ ಹೋತ್ನಪ್ಪ ನಂಗರ ಈಗ.
ಕಾಲ್ ನೋಡ್ಕೊರಲ್ಲ ನಿಂದ ಹೆಂಗ್ ಮಾಡ್ಕೊಂಡಿ?
ಏ ಎಲ್ಲಿ ಹೋಗ್ಬೇಡ ಪಿಲ್ಲು. ಏ ಖಾಲಿ ಪಾಟೋ ಪಿಲ್ಲು ಗ್ರೌಂಡ್ ಫ್ಲೋರ್ಲಾ. ಅದು ಚಲೋ ಸಿಕ್ಕೈತ ಅವನಿಗೆ ಆಡಕ.
ಒಟ್ಟು ಚೆಲ್ಲಿ ಇಟ್ಟಾನ.
ಕಲರ್ ಕಲರ್ ಏನ್ರ ಹಾಕಿ ಕೊಟ್ಬಿಡ್ಬೇಕು ಅವ್ನ ಕೈಯ, ಚಿಂತಿನೇ ಇಲ್ಲ. ಹೌದಿಲ್ಲ ಶ್ರೀ?
ಅಲ್ಲ, ಒಟ್ಟು ಚೆಲ್ಲಿದ್ನಲ್ಲ ಅದನ್ನ.
ನೋಡ್ರಿ ಒಂದು ಆಟ ಹೆಂಗ್ ನಡ್ದೈತಿ, ಕಳ್ಳ ಕೃಷ್ಣ.
ತಗೊಂಡ್ಗಳನ್ನ ಪೂರ್ತಿ ಬಕ್ ಬರ್ಲೇ ಇಟ್ಟ ನೋಡ ಅದನ್ನ.
ಕಾಲೇ.
ಎಲ್ಲಿ ಚೆಲ್ಲಿ? ಊದು ಊದು ಊದು, ಗುಳ್ಳಕತ್ತಿ ಊದು. ಅಟ್ಟೆ ಅದನ್ರಿ ಅವ ಇದನ್ನ. ನಾಯಿ ಕುನ್ನಿ ನಾಯಿ ಬಕ್ರು ಕುರು ಕುರು ಕುರು.
ಅಲ್ಲಿ ಹುಡುಗ ಶ್ರೀ, ಈಗ ಶ್ರೀ ಡಾಗ್ ನೋಡಲ್ಲಿ. ಏ ಹೋಗ್ಬೇಡ, ಹೋಗ್ಬೇಡ ಇಲ್ಲಿ, ಹೋಗ್ಬೇಡ, ಕಡಿತಿ ತಪ್ಪು, ಹೋಗ್ಬೇಡ ಬಾ ಇಲ್ಲಿ. ಜುಟ್ಲೆ ಐ. ನಿನ್ನ ನೋಡ ಅದ ಅಂಜೋಡ್ತಲ್ಲ ಶ್ರೀ. ಯವ್ವ, ಎಷ್ಟು ಕ್ಯೂಟ್ ಅನಿಸ್ತಾರ ನೋಡ್ರಿ ನಮ್ಮ ಶ್ರೀ ಪುಟ್ಟ. ಲೇ ಲೇ ಶ್ರೀ ಪುಟ್ಟ, ಎಷ್ಟು ಕ್ಯೂಟ್ ಅನ್ಸುತ್ತೆ ನೋಡ್ರಿ. ಹೆಸ್ರಿ ತಕ್ಕಂಗ ಅದ ನಾವ ಶ್ರೀ ಪುಟ್ಟ. ಕಡಿತೈತಿ, ಬಾರೋ ಶ್ರೀ, ಬಾ ಇಲ್ಲಿ. ಬಂತ್ಯವ್ವ ಬಂತ್ಯವ್ವ. ಏಯ್ ಚಿನ್ನ್ಯಾ ಗುನ್ಯಾ, ಈ ಮನೆ ಬಿಡಾಗ ಚಿನ್ನನ ಎರಡು ಸಣ್ಣವಿದ್ದು ನೋಡ್ರಿ.
ಏ ದುಸರಾ ಚಿನ್ನಿ.
ಚಿನ್ನೆ ನೈ ಕತೀನಿ ಚಿನ್ನೆ ಚೈ ರೇ.
ಚಿನ್ನೆ ಸಣ್ಣವಿದ್ದಾಗ ಗುಂಡ್ಕ ದಮ್ ಇದ್ದೇನ್ರಿ ಅವ. ಅವನೋರು ಈಗ ದೊಡ್ಡವಾಗ್ಯಾನಂದ್ರೆ ಇವ ಅವ ಅಲ್ಲವ, ಇವ ಬ್ಯಾರೆ ಅದಾನಂತ ನೀವು. ನೀನು ಸಣ್ಣವಿದ್ದಿ, ಈಗ ದೊಡ್ಡವಾಗಿ ಇಲ್ಲ? ಬ ನೋಡು. ಮೊದ್ಲ ದೊಡ್ಡವ ಇದ್ನಂತೀನ್ರಿ ಇವ. ಬಾರೋ ಶ್ರೀ, ಬಾರೋ ಯಪ್ಪ, ಬಾ ಪಟ್ಟದ್ ಬಾ ಇಲ್ಲಿ. ಶ್ರೀ, ಶ್ರೀ, ನಾನು ಅಂಕರ್ ಹೊಕ್ಕಿನಪ್ಪ, ನೀವೇನ್ರ ಮಾಡ್ರಿ ಇಬ್ರು. ಯವ್ವ, ನೀನು ಇಟ್ಟತ್ನ್ಯಾಗ ಇನ್ನೂ ಗದ್ಲು ಭಾಳ ಐತ್ರಿ ನೋಡ್ರಿ. ಇವತ್ತಿಗೆ ಆಲ್ರೆಡಿ ನಿಧಾನ ಅನ್ಸುತ್ತೆ. ಲೋ, ಲಕ್ಷ ಕೊಡ್ರಿ ಅವ್ರಿಬ್ರ ಕಡೆ. ಬರ್ರಿಪ್ಪ ಫ್ರೆಂಡ್ಸ್, ನಾವು ಇವಾಗ ಹೋಗಿ ಒಂದು ಸ್ವಲ್ಪ ರೆಸ್ಟ್ ಮಾಡ್ತೀರಿ. ರೆಸ್ಟ್ ಅಂದ್ರೆ ಇನ್ನ ಪೂಜೆ ಅದು ಇಳಿಸೋದೈತ್ರಿ ಫ್ರೆಂಡ್ಸ. ಸ್ವಾಮಿಗಳು ಬಂದಿಲ್ಲ, ಇನ್ನ ಸಂಜೆಗೆ ಬರ್ತಾರಂತ ಅವ್ರು ಸ್ವಾಮಿಗಳು. ಬರ್ತೀಯಾ? ಬಾ ಬಾ. ಇವ್ರು ಅಜ್ಜಿ ಅಜ್ಜಿದೇರು ಮೊಮ್ಮಗ ಕೂತ್ ಬರ್ತೇವಲ್ಲ. ನೀನು ಕೂಡ ಆಡ್ತ, ನೀನು ಕೂಡ ಆಡ್ತ. ಹೂವ ಬಟನ್ ಚಾಲು ಮಾಡಿ ಹೋಗಂತ ನನಗೆ ನನ್ನ ಮಗ ನೋಡಲ್ಲಿ. ಹ್ಞೂ, ಹೋಗ್ತೀನಿ ಬಿಡು. ಬಿಡು, ನೀ ಇಲ್ಲೇ ಆಡ ತಗೊಂಡ್ ಕರ್ಕೊಂಡು ಮತ್ತೆ ಲಿಫ್ಟ್ನಾಗ ಅಡ್ಡಾಡ್ಬೇಡ ಹಾಕು.
मम्मी तो ग्राउंड फ्लोर
ಒಂದು ಹಾಕ್ತೆ.
मम्मी, ग्राउंड फ्लोर.
ಹಾ, ಮತ್ತೆ ಒಳ್ಳೆ ಗ್ರೌಂಡ್ ಫ್ಲೋರ್ ಕಳಸಂತ ಅನ್ರಿ. ತಳಗಿನ ಬಟನ್ ವರ್ಕ್ ಆಗಲಾಗೈತಿ ಗ್ರ್ಯಾಂಡ್ ಫ್ಲೋರ್ದು, ಗ್ರೌಂಡ್ ಫ್ಲೋರ್ದು. ಸೇ ಏನು ಬಟನ್ ಬರೋಲ್ತ್ರಿಪ್ಪ, ಏನ್ರ ಅನ್ಕೋರಿ. Ground floor, second floor. ಹಾ. ಯವ್ವ.
ಪದಾಲೇಖೆ ಸಮುಲ್ಲೇಖನ ವಿದ್ಯೆ ಸಚ್ಚಿದಾನಂದರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾಹು ಸರ್ವಲೋಕಾನಾಂ ಪೃಥ್ವೀಂ ಶಾಶ್ವತಾರಕಾತಾಂ ಧರ್ಮಜಾನಂ ಶಂಭೋ ಪ್ರಣಮಾಮಿ ಪರಾಂ ಶಿವಾಂ. ಪಂಚಾನನತನ್ಬುಧಾನ್ ಪಂಚಾಕ್ಷರಮನೋಮಾನ್ ಪಂಚಸೂತ್ರ ಪ್ರದೋ ವಂದೇ ಪಂಚಾಚಾರ್ಯ ಜಗದ್ಗುರು. ಓಂ ಸುವರ್ಣವಲ್ಲಿ ಪುಷ್ಪಾರ್ಕಾಯ ಸುವರ್ಣವರ್ಣಾಯ ಸುಖಾತ್ಮಕಾಯ ಶ್ರೀಶಂತಾಯ ಶುಭಾವನಾಯ ಶ್ರೀ ಸಿದ್ಧರಾಮಾಯ ನಮಃ ಶಿವಾಯ.
ಏ, ಸುಮ್ಮನೆ.
ಶ್ರೀ ಸಿದ್ಧರಾಮಾಯ ನಮಃ ಶಿವಾಯ. ಸುತ್ತಲೇ ಎಲ್ಲ ಕಡೆ ಕೈ ಮಾಡೋದು. ಹರ ಓಂ ಸದ್ಯೋಜಾತಂ ಪ್ರಪದ್ಯಾಮಿ ಸದ್ಯೋಜಾತಾಯ ವೈ ನಮೋ ನಮಃ ವೈ ವೈ ನಾತಿ ವೈ ವಸ್ಮಾ ಭವತ್ ಭವಾಯ ನಮಃ. ಓಂ ವಾಮದೇವಾಯ ನಮೋ ಶ್ರೇಷ್ಠಾಯ ನಮೋ ಶ್ರೇಷ್ಠಾಯ ನಮೋ ರುದ್ರಾಯ ನಮಃ ಕಾಲಾಯ ನಮಃ ಕಲ್ವಿಕರ್ಣಾಯ ನಮಃ ಬಲಾಯ ನಮಃ ಬಲಿಕರ್ಣಾಯ ನಮಃ ಬಲಪ್ರಮಥನಾಯ ನಮಃ ಸರ್ವಭೂತಮನೋನ್ಮನಾಯ ನಮಃ. ಓಂ ಅಘೋರೇಭ್ಯೋ ತಘೋರೇಭ್ಯೋ ಘೋರಘೋರತರೇಭ್ಯಾಂ ಸರ್ವೇಭ್ಯೋ ಸರ್ವಸರ್ವೇಭ್ಯೋ ನಮಃ ಸರ್ವೇಭ್ಯಾಂ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ಓಂ ಈಶಾನ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಹ್ಮಣೋಧಿಪತಿ ಬ್ರಹ್ಮಾ ಶಿವೋ ಮೇ ಅಸ್ತು ಸದಾ ಶಿವೋ ಇತಿ ಪಂಚಬ್ರಹ್ಮಮಂತ್ರೇಣ ಶುದ್ಧೋದಕೇನ ಸ್ನಾಪಯಾಮಿ. ಮೂಲಮಂದಿರಶುದ್ಧೋದಕೇನ ಸ್ನಾಪಯಾಮಿ. ಓಂ ತ್ರಿಗುಣಸಂಭೂತಂ ನಾನಾಪುಷ್ಪಂ ಗೃಹೀತಾಂ ನಾನಾವಿಧ ಪುಷ್ಪಾಣಿ ಸಮರ್ಪಯಾಮಿ. ಓಂ ಅಕ್ಷತಾನ್ ತಾಂಬೂಲಾನ್ ದಿವ್ಯಾನ್ ತೀರ್ಥಂ ಸಮರ್ಪಯಾಮಿ. ಮಹಾಪದ್ಯಾಪತಿ ಅಕ್ಷತಾನ್ ಸಮರ್ಪಯಾಮಿ. ಓಂ ನಮಃ ಶಿವಾಯ ಶಾಂತಾಯ ನಮಃ ಸೋಮಾಯ ಶಂಭುವೆ ನಮಃ ಶಿವಾಯ ಕಲ್ಯಾಣಿ ಪತೇ ನಮೋ ನಮಃ. ಶಿವ ನಮಸ್ಕಾರಂ ಕರೋಮಿ. ನೈವೇದ್ಯ ಇಲ್ಲ, ನೀವು ಹೇಳ್ರಿ, ನೀವು ಆರತಿ ಹೇಳ್ರಿ. ನೀವು ಆರತಿ ತಗೋ. ಎಲ್ಲಿಂದ?
ಅನ್ನ ಮೊಸರು ಹಾಕ್ಬೇಕು, ಕಲಿಸ್ಬೇಕು?
ಹಾ, ಅನ್ನ ಮೊಸರು ಸ್ವಲ್ಪ.
ಅಷ್ಟೇ ಮ್ಯಾಗ ಹಾಕ್ಬೇಕಿಲ್ಲ?
ಹಾ, ಮೊಸರು ಮ್ಯಾಗ.
ಅನ್ನದ ಮ್ಯಾಗ ಮೊಸರು. ಅದು ಬೊಗಣೆ ತಗೋ, ನೈವೇದ್ಯಕ್ಕೆ ಮಾಡಿದ.
ಮಾಡ್ಯಾರ ಬಾ, ಎಡಿಗಂತ ಮಾಡ್ಯಾರ.
ಅಂಬ ಮಂಗಲಂ ಜಗದಂಬ ಮಂಗಲಂ, ಅಂಬ ಮಂಗಲಂ ಜಗದಂಬ ಮಂಗಲಂ, ಶಂಭುರಾಣಿ ಸುಮನವೇಲಿ ಸ್ಮೃತಿ ಮಂಗಲಂ, ಶಂಭುರಾಣಿ ಸುಮನವೇಲಿ ಸ್ಮೃತಿ ಮಂಗಲಂ. ಕಮಲ ನೇತ್ರಳೇ ವಿಮಲ ಸುಮಲ ಗಾತ್ರಳೇ, ಕಮಲ ನೇತ್ರಳೇ ವಿಮಲ ಸುಮಲ ಗಾತ್ರಳೇ, ಕುಮದ ಸಕಲ ಕ್ರಾಂತಿಯ ಕೋಮಾರಿ ಮಂಗಲಂ, ಕುಮದ ಸಕಲ ಕ್ರಾಂತಿಯ ಕೋಮಾರಿ ಮಂಗಲಂ. ಕರುಣಸಾಗರೇ ಕಲಾ ಕರ್ವ ಸಂಹರೇ, ಕರುಣಸಾಗರೇ ಕಲಾ ಕರ್ವ ಸಂಹರೇ, ಕರುಣಯುಕ್ತ ಪತಿತ ಮಹಾಂಕಾರಿ ಮಂಗಲಂ, ಕರುಣಯುಕ್ತ ಪತಿತ ಮಹಾಂಕಾರಿ ಮಂಗಲಂ. ಗಂಗಾ ಜಮುನಾಯೇ ಗಜಾವೈರಿ ಗಮನಾಯೇ, ಗಂಗಾ ಜಮುನಾಯೇ ಗಜಾವೈರಿ ಗಮನಾಯೇ, ಶೃಂಗರಾಮಗಿರಿಯ ಬಸವಲಿಂಗ ಮಂಗಲಂ, ಶೃಂಗರಾಮಗಿರಿಯ ಬಸವಲಿಂಗ ಮಂಗಲಂ. ಅಂಬ ಮಂಗಲಂ ಜಗದಂಬ ಮಂಗಲಂ, ಅಂಬ ಮಂಗಲಂ ಜಗದಂಬ ಮಂಗಲಂ, ಶಂಭುರಾಣಿ ಸುಮನವೇಲಿ ಸ್ಮೃತಿ ಮಂಗಲಂ, ಶಂಭುರಾಣಿ ಸುಮನವೇಲಿ ಸ್ಮೃತಿ ಮಂಗಲಂ. ಶಿವೋಂ ಕರ್ಪೂರಗೌರಂಗನಾವತಾರಂ ಸಂಸಾರಸಾರಂ ಭುಜೇಂದ್ರಾರಂ ಸದಾ ವಸಂತಂ ಹೃದಯಾರವಿಂದೇ ಭವಾಮಿ ಚೈತನ್ಯಮಾಮಿ ಕರ್ಪೂರದೀಪಂ ವಿರಾಜಯಾಮಿ. ಶಿವೋಂ ಯಜ್ಞೇನ ಯಜ್ಞಮಯ ಸಂತು ದೇವಾಃ ತಾನಿ ಧರ್ಮಾಣಿ ಪ್ರಥಮಾನ್ಯಾಸನ್ನಃ ತೇನಾಗಮೇಮಾನಃ ಸಚಂದ್ರ ಯತ್ರ ಪೂರ್ವೇ ಸಾಧ್ಯಾ ಸಂತಿ ದೇವಾಃ. ಓಂ ಗುರುದೇವ ಮಹಾದೇವ ಗುರುದೇವ ಸದಾಶಿವ ಗುರುದೇವ ಪರಮಾಸ್ಮೈ ತಸ್ಮೈ ಶ್ರೀ ಗುರುವೇ ನಮಃ. ಓಂ ವಾಗರ್ಥಾವಿ ಸಂಪೃಕ್ತೌ ವಾಗರ್ಥಾವೃತೆ ಜಗದ್ವಿತರಂದೇ ಪಾರ್ವತಿ ಪರಮೇಶ್ವರೋ ಸಾಂಬಜೇ ನಮಃ ಪಾರ್ವತಿ ಪದೇ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಪಂಚಾಚಾರ್ಯ ಮಹಾರಾಜ ಕಿ ಜೈ. ಕಪಿಲ ಮಲ್ಲಿಕಾರ್ಜುನ ಮಹಾರಾಜ ಕಿ ಜೈ.
ಜೈ.
ಶ್ರೀ ಶಿವಯೋಗಿ ರಾಮೇಶ್ವರ ಮಹಾರಾಜ ಕಿ ಜೈ.
ಆಚೆ ಕಡೆ, ಆಚೆ ಕಡೆ.
ಜೈ ಮಂಗಲಂ ಜೈ ನಮಃ ಪಾರ್ವತಿ ಪದೇ ಶಿವ ಮಹಾದೇವ.
ಏ, ಫ್ಯಾನ್ ಬಂದ್ ಮಾಡ್ರಿ.
ಇಲ್ಲ, ಹೋಗಲ್ಲ, ಏನು ಹೋಗಲ್ಲ.
ಆಚೆ ಕಡೆ ಬೆಳಕು ಬರ್ರಿ. ಸಮರ್ಪಯಾಮಿ ಇತಿ ಉತ್ತರಪೂಜಾಂ ಕರಿಷ್ಯೆ. ಶಿವನಮಸ್ಕಾರಂ ಕರೋಮಿ. ನೆಟ್ಟು. ಹರಃ ಓಂ ಯಕ್ಷತ್ ಪವಗವನಗ ಪ ಮ ಗ ಮ ಪ ಮ ಗ ಮ ನ ಗ ಪ ಪ ಮ ದೂತಾಃ ಯಕ್ಷದೂತಾಃ ಯಕ್ಷತ್ ಪಿ ವಿ ಕಿ ಪಿ ನಿ ಕಿ ಪಿ ಪಿ ಮಾ ಕಿ ಮಾ ಪಿ ಮ माद्निगिपि माधूताः यक्षदूताः इच्छित मनोकामना प्राप्तिरस्तु, आरोग्य ऐश्वर्य अभिवृद्धिरस्तु, इच्छित मनोकामना सकल सिद्ध्यर्थ संकल्प सिद्ध्यर्थ प्राप्तिरस्तु, दीर्घ अखंड सौभाग्य प्राप्तिरस्तु, दीर्घमायु। तथास्तु।
ತಥಾಸ್ತು.
ಶಿವಾಯ ನಮಃ. ಇಷ್ಟ ಸಂಪದಸ್ತು, ದೀರ್ಘಮಾಯು ಜಗನ್ಮಯ ಕಲ್ಪೆ ಇಲ್ಲಿ ಬರ್ರಿ.